ಅಂತೂ ನನ್ನ ಧರ್ಮವಂತ ಮಾವ ಮನೆಯಲ್ಲೇ ಇದ್ದಾನೆ. ನಾನು ನಾಡುವ ನಾಟಕಕ್ಕೆ ತಕ್ಕ ಸಮಯ ತಾನಾಗಿ ಒದಗಿ ಬಂದಾಗ ಬಿಟ್ರೆ ನಾನು ಮುಟ್ಟಾಳಿ ಆದೆ. ಇದುವರೆಗೂ ಈ ಮನೆಯಲ್ಲಿ ನಾನು ಕಥಾನಾಯಕಿಯಾಗಿದ್ದೆ. ಇಂದು ಖಳನಾಯಕಿಯಾಗಿ ನನ್ನ ನಾಟಕದ ಸನ್ನಿವೇಶವನ್ನು ಪ್ರಾರಂಭ ಮಾಡಬೇಕು. ಭಾವ, ಯಾಕೆ ಭಾವ ಈ ರೀತಿ ಸಪ್ಪಾಗಿದ್ದೀರಲ್ಲ? ಮೈಯಲ್ಲಿ ಹುಷಾರಿಲ್ವೇನು?
ಏನಲ್ಲ ಮೋನಿಕಾ, ಮೈಯೆಲ್ಲ ಭಾರವಾಗಿದೆ, ತಲೆ ತುಂಬ ನೋಯ್ತಿದೆ, ನೋವೇ ತಡೆಯಲಾಗದು. ನಾನು ಇಲ್ಲೇ ಸ್ವಲ್ಪ ಮಲ್ಕೊಳ್ತೀನಿ.
ಅಯ್ಯೋ ಮಾವ, ನೀವು ಇಷ್ಟೊಂದು ತಲೆನೋವು ಅಂತ ಹೇಳ್ತಿರ್ಬೇಕಾದ್ರೆ ನಿಮ್ಮ ಸೇವೆ ಮಾಡದೇ ಇರ್ತೀನ? ಬನ್ನಿ, ನಾನೇ ನಿಮ್ಮ ತಲೆ ಒತ್ತೀನಿ, ಬನ್ನಿ.
ಬೇಡಮ್ಮ ಬೇಡ, ಸ್ವಲ್ಪ ವಿಶ್ರಾಂತಿ ತೆಗೆದುಕೊಂಡ್ರೆ ತಾನೇ ಸರಿ ಹೋಗುತ್ತದೆ ಬಿಡಮ್ಮ.
ಯಾಕೆ ಭಾವ, ನಾನು ನಿಮ್ಮ ಸೇವೆ ಮಾಡಿದ್ರೆ ತಪ್ಪ? ನೋಡಿ, ನೀವು ನನಗೆ ತಂದೆ ಸಮಾನ ಇದ್ದ ಹಾಗೆ ಅಂದಾಗ ನಿಮ್ಮ ತಲೆ ಸೇವೆ, ತಲೆ ನೋವನ್ನ ಕಮ್ಮಿ ಮಾಡೋದು ನನ್ನ ಕರ್ತವ್ಯ. ನಿಮ್ಮ ತಲೆ ಒತ್ತಿದ್ರೆ ಅದು ತಪ್ಪಾಗುತ್ತಾ ಭಾವ?
ಹಂಗಲ್ಲಮ್ಮ ಮೋನಿಕಾ, ನೀನು ಒಳಗೆ ಹೋಗಿ ಕೆಲಸ ಮಾಡು, ನಿನ್ನ ಗಂಡ ಬರುವ ಸಮಯವಾಯಿತು.
ನೋಡಿ ಭಾವ, ಕೆಲಸ ಮಾಡೋದು ಇದ್ದೇ ಇರುತ್ತೆ. ನೋಡಿ, ಮೊದಲು ನಿಮ್ಮ ಆರೋಗ್ಯ ಸರಿಯಾಗಬೇಕು. ನೀವೀ ರೀತಿ ನಿಮಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಇಲ್ಲಿ ಈ ಮನೆಯವರ ಗತಿ ಏನು ಭಾವ? ನೋಡಿ, ಅಕ್ಕನ ಆಯುಷ್ಯ ಅಷ್ಟಿತ್ತು, ಅಲ್ಲಿಗೆ ಮುಗಿದೋಯ್ತು. ಅದಕ್ಕೆ ವಿಚಾರ ಮಾಡಿ ಚಿಂತೆ ಮಾಡಿದ್ರೆ ನಿಮ್ಮ ಆರೋಗ್ಯದ ಗತಿ ಏನಾಗಬೇಕು? ಬನ್ನಿ ಬನ್ನಿ, ನಾನೇ ನಿಮ್ಮ ತಲೆ.
ಯಾಕೆ ಮೋನಿಕಾ, ಏನಾಯ್ತು? ಏನಾಯ್ತು ಮೋನಿಕಾ, ಯಾಕೆ ಏನಾಯ್ತು?
ಸರಿಯಾದ ಸಮಯಕ್ಕೆ ನೀವು ಬಂದ್ರೆ, ನೀವು ಬರ್ದೆ ಹೋಗಿದ್ರೆ ಇಷ್ಟೊತ್ತು ನನ್ನ ಮಾನ ಹಾಳಾಗಿ ಹೋಗ್ಬಿಡ್ತಿತ್ತು. ನೋಡಿ, ಮೈಯಲ್ಲಿ ಹುಷಾರಿಲ್ಲ, ಏನೋ ಸ್ವಲ್ಪ ತಲೆ ಒತ್ತೋಣ ಅಂತ ಹೋಗಿದ್ದಾರೆ. ಅದಕ್ಕೆ ಇವ್ರೇನಂದ್ರು ಗೊತ್ತಾ? ಮೋನಿಕಾ, ನಿನ್ನನ್ನು ನೋಡ್ತಾ ಇದ್ರೆ ನನ್ನ ಹೆಂಡತಿ ಸಾವಿತ್ರಿಯನ್ನು ನೋಡ್ದ ಹಾಗೇ ಆಗುತ್ತೆ ಅಂತ ಹಿಡಿದು ನನ್ನ ಕೈ ಹಿಡಿದು ಎಳ್ದಾಡ್ಲಿಕ್ಕೆ ಪ್ರಯತ್ನ ಮಾಡ್ರಿ.
ಮೋನಿಕಾ,
ಸರಿಯಾದ ಸಮಯಕ್ಕೆ ನೀವು ಬಂದ್ರೆ, ಇಲ್ದೆ ಹೋಗಿದ್ರೆ ಇಷ್ಟೊತ್ತಿಗೆ ನಾನು.
ಮೋನಿಕಾ, ಇದೇನು ನೀನು ಹೇಳುತ್ತಿರೋ ಮಾತು? ನನ್ನಣ್ಣ ಆ ಥರ ಮಾಡಿದಾನೆ.
ಬಾ ರಾಜೇಶ, ಈಗ ಬಂದೇನಪ್ಪ? ಹಾಂ, ಏನಮ್ಮ ಮೋನಿಕಾ, ಆಗಲೇ ನನ್ನ ತಲೆ ಹಚ್ಚುವಾಗ ಯಾಕೋ ಚೀರ್ದಿಲ್ಲ, ಮೈ ಮೇಲೆ ಏನಾದರೂ ಜಿರಳೆ ಏನಾದರೂ ಬಿತ್ತೇನಮ್ಮ?
ಅವಳ ಮೇಲೆ ಬಿದ್ದಿರುವುದು ಜಿರಳೆ ಅಲ್ಲ, ತಾಯಿ ಅಂತ ಮಡಿದಲ್ಲಿ ಮಲಗಿ, ತಂಗಿ ಎಂದು ತಲೆ ಸವರಿ, ಮಗಳೆಂದು ಮಮತೆ ತೋರಿ, ಮನೆಯಲ್ಲಿ ಯಾರು ಇಲ್ಲದಿದ್ದಾಗ ನಿನ್ನ ಕಾಮವೆಂಬ ಜಿರಳೆ ಅವಳ ಮೈ ಮೇಲೆ ಬಿದ್ದಿದೆ.
ರಾಜೇಶ, ಇದೇನು ಮಾತನಾಡುತ್ತಿರುವೆ ರಾಜೇಶ? ಮೋನಿಕಾ, ನೀನಾದ್ರೂ ಹೇಳಮ್ಮ ನಿನ್ನ ಗಂಡನಿಗೆ, ಅವನೇಕೋ ಮನ ಬಂದಂತೆ ಮಾತನಾಡುತ್ತಿರುವನು.
ಏನಂತ ಹೇಳ್ಬೇಕು ಬಾಬಾ, ಏನು ಅಂತ ಹೇಳಿ? ನೀವು ನನ್ನನ್ನು ಕೈ ಹಿಡಿದು ಎಳೆದಾಡಿದ್ದು ಸುಳ್ಳು ಅಂತ ಹೇಳ? ಆ ವಿಚಾರವನ್ನ ಇವರೇ ಕಣ್ಣಾರೆ ಕಂಡಿದ್ದಾರೆ. ಹೀಗೇನಾದ್ರೂ ನಾನು ನಿಮ್ಮ ಮೇಲಿನ ಅಭಿಮಾನಕ್ಕೋಸ್ಕರ ಸುಳ್ಳು ಅಂತ ಹೇಳಿದ್ರೆ ನಾನು ನನ್ನ ಗಂಡನ ದೃಷ್ಟಿಯಲ್ಲಿ ಕೆಟ್ಟವಳಾಗುವುದಿಲ್ವಾ? ಅಂತೂ ರಾಜೇಶ್, ಕಾಮಕ್ಕೆ ಕಣ್ಣಿಲ್ಲ ಎನ್ನುವ ಮಾತು ಸತ್ಯವಾಯ್ತಲ್ವೇ ಬಾವ?
ಮೋನಿಕಾ, ಬೇಸಿಗೆ ಕಾಲದಲ್ಲಿ ಬೇವಿನ ಮರ ತಂಪು, ಕಷ್ಟದಲ್ಲಿದ್ದಾಗ ತಾಯಿಯ ಮಡಿಲು ತಂಪು. ತಾಯಿಯಂತೆ ಆರೈಕೆ ಮಾಡಿ ನನ್ನ ತಲೆ ಹಿಚುಗುವ ನೆಪದಲ್ಲಿ ಕುತಂತ್ರ ಸನ್ನಿವೇಶವನ್ನೇ ಸೃಷ್ಟಿ ಮಾಡಿದೆ ಅಲ್ಲಮ್ಮ. ಮೋನಿಕಾ, ನಾನು ನಿನಗೆ ಯಾವ ಅನ್ಯಾಯ ಮಾಡಿದೆನೆಂದು, ಯಾವ ದ್ರೋಹ ಎಸಗಿದೆನೆಂದು ನನಗೆ ಈ ನಿನ್ನ ಮೋಸದ ಬಲೆಯಲ್ಲಿ ಸಿಲುಕಿಸಿದೆ ತಾಯಿ.
ನುಡಿಯದಿರು ನಿನ್ನ ಹೊಲಸು ಬಾಯಿಯಿಂದ ತಾಯಿ ಎನ್ನುವ ಶಬ್ದ. ಪಾಲನೆ ಮಾಡಲು ಬಂದ ನನ್ನ ಹೆಂಡತಿ ಅಂಗ ಸುಖ ಬಯಸಲು ನಾಚಿಕೆ ಆಗುವುದಿಲ್ವೇ ನಿನ್ನ ಈ ಹೇಸು ಜನ್ಮಕ್ಕೆ?
ರಾಜೇಶ, ತಮ್ಮನ ಹೆಂಡತಿಯ ಅಂಗ ಸುಖ ಬಯಸುವಷ್ಟು ಮತಿಹೀನನಲ್ಲಪ್ಪ ಈ ನಿನ್ನಣ್ಣ. ನಾನು ಬೇಡ ಬೇಡ ಎಂದು ಬೇಡಿಕೊಂಡರು ಇಲ್ಲ ಬಾವ, ಸ್ವಲ್ಪ ತಲೆ ಹಿಚುಕಿದರೆ ಎಲ್ಲ ನೋವು ಗುಣವಾಗುತ್ತದೆ ಎಂದು ಕಪಟ ನಾಟಕವನ್ನೇ ರಚನೆ ಮಾಡಿದ್ದಾಳಲ್ಲಪ್ಪ ಇಲ್ಲಿಲ್ಲ ಹೆಂಡತಿ. ನೋಡು ರಾಜೇಶ, ಈ ನಿನ್ನ ಹೆಂಡತಿ ನಿನಗೆ ಬಂಗಾರದ ಜಿಂಕೆಯಾಗೆ ಕಾಣುತ್ತಿರಬಹುದು, ಆದರೆ ವಿನಾಶಕಾಲ ವಿಪರೀತ ಬುದ್ಧಿ ಎಂಬಂತೆ ಇವಳ ಮಾತನ್ನು ನೀನು ನಂಬಿದ್ದೇ ಆದರೆ ನನಗೀಗ ತಂದ ಗಂಡಾಂತರದಂತೆ ಮುಂದೆ ನಿನಗೂ ಕೇಡು ಬಗೆಸುವುದಕ್ಕೆ ಏಸುವುದಿಲ್ಲಪ್ಪ ಈ ಮೋಸದ ಮೋಹಿನಿ.
ಏಯ್ ಮೊಚ್ಚ್ರಿ ಬಾಯ್ನ, ನೀನು ಮಾಡಿದ ಹೇಸಿ ಕೃತ್ಯವನ್ನ ಮುಚ್ಚಿಕೊಳ್ಳೋದಕ್ಕೋಸ್ಕರ ನನಗೆ ಮೋಸಗಾರ್ತಿ ಅಂತ ಹೇಳ್ತೀಯಾ? ಥು, ಕಾಮುಕ.
ಪವಿತ್ರವಾದ ನನ್ನ ಹೆಂಡತಿಗೆ ಮೋಸಗಾರ್ತಿಯನ್ನು ಕೊಲೆ. ನಿನ್ನನ್ನು ನನ್ನನ್ನ ಎಂದು ಹೇಳಿಕೊಳ್ಳಲು ನನಗೆ ನಾಚಿಕೆ ಆಗುತ್ತದೆ. ಮನೆಗೆ ಹಿರಿಯ ಮಗನಾಗಿ ಮನೆಯ ಮರ್ಯಾದೆ ಕಾಪಾಡಬೇಕಾದ ನೀನೇ ಕಾಮುಕನಾದಿಯ ಕಪಟಿ.
ನುಡಿಯದಿರು ಸಹೋದರ, ನುಡಿಯದಿರು. ನಿನ್ನ ಬಾಯಿಂದ ಕಾಮುಕ ಎಂಬ ಬಿರುನುಡಿಯನ್ನು ರಾಜೇಶ, ಹೊಟ್ಟೆಯಲ್ಲಿ ಹೋದ ವಿಷ ಒಬ್ಬರನ್ನು ಮಾತ್ರ ಕೊಲ್ಲುತ್ತದೆ, ಅದೇ ಕಿವಿಯಲ್ಲಿ ಹೋದ ವಿಷ ರಕ್ತ ಸಂಬಂಧಗಳನ್ನೇ ಹಾಳು ಮಾಡುತ್ತದೆ ಯಪ್ಪ, ರಕ್ತ ಸಂಬಂಧಗಳನ್ನೇ ಹಾಳು ಮಾಡುತ್ತದೆ. ತಮ್ಮ, ಕಿವಿಯಲ್ಲಿ ಕೇಳಿ ಕಣ್ಣಾರೆ ಕಂಡು ಪ್ರಾಮಾಣಿಸಿ ನೋಡಬೇಕಪ್ಪ. ಯಾಕೆಂದರೆ ಸತ್ಯ ದುಃಖಿಸುವಾಗ ಸುಳ್ಳು ಕೇಕೆ ಹಾಕಿ ನಗುತ್ತದೆ ತಮ್ಮ, ಕೇಕೆ ಹಾಕಿ ನಗುತ್ತದೆ. ಆದರೆ ಸತ್ಯ ಒಮ್ಮೆ ಹೊರಬಂದು ಮೈ ದಡವಿ ನಿಂತರೆ ಸುಳ್ಳು ಸತ್ಯದ ಕಾಲಡಿಯಲ್ಲಿ ಬಿದ್ದಿರುತ್ತದೆ.
ಕಲ್ಲು ಶಿಲೆಯಾದರೆ ನಮಿಸಿ ಕೈ ಮುಗಿಯುತ್ತೇವೆ, ಅದೇ ಕಲ್ಲು ಮೆಟ್ಟಿಲಾದರೆ ನಮ್ಮ ಚಪ್ಪಲಿ ಬಿಡುತ್ತೇವೆ.
ತಮ್ಮ, ಮನೆ ಬೆಳಗುವ ಸೊಸೆ ಮೋಸದ ಮುಖವಾಡ ಧರಿಸಿ ಸಿಹಿಯಾದ ಮಾತುಗಳನ್ನಾಡಿ ಸುಳ್ಳಿನ ಸುರಿಮಳೆಯನ್ನೇ ಸುರಿಸಿದರೆ ಮನೆಯ ಯಜಮಾನನ ಒಡಲಿಗೆ ಬೆಂಕಿ ಇಟ್ಟಂತೆ ತಮ್ಮ, ಬೆಂಕಿ ಇಟ್ಟಂತೆ.
ಮನೆಯ ಯಜಮಾನೆನಿಸಿಕೊಂಡವನೇ ಕಾಮುಕನಾಗಿ ಹೆಣ್ಣಿನ ಬಗ್ಗೆ ಕೇವಲವಾಗಿ ಮಾತನಾಡಿ ಕೈ ಹಿಡಿದು ಎಳಿಬೇಕಾದ್ರೆ ಈ ಮನೆ ಸೊಸೆಗೆಲ್ಲಿದೆ ಬೆಲೆ ನೆಲೆ ಅಲ್ವೇನ್ರಿ? ಹ್ಞೂ ಅನ್ರಿ.
ಹಾ,
ಹೆಣ್ಣಾಗಿ ನೆಲೆ ಊರಿ ಎಮ್ಮಾರಿಯಾಗಿ ಪ್ರಜ್ವಲಗೊಂಡು ಸುಳ್ಳಿನ ಸುರಿಮಳೆಯನ್ನೇ ಸುರಿಸಿ ರಕ್ತ ಸಂಬಂಧಕ್ಕೆ ಕೊಳೆ ಇಟ್ಟು ಕೊಲ್ಲೆ ಮಾಡುವ ಕೊಲೆ ಪಾತಕಿ ನೀನು.
ರಕ್ತ ಸಂಬಂಧ, ರಕ್ತ ಸಂಬಂಧದ ಬೆಲೆ ನಿನಗೆ ಅರಿವಾಗಿದ್ದರೆ ನನ್ನ ಹೆಂಡತಿಗೆ ಕೈ ಹಾಕುತ್ತಿರಲಿಲ್ಲ. ತಮ್ಮ ಉಣ್ಣುವ ಎಡೆಗೆ ನಿನ್ನ ಕಾಮದ ಕೈ ಹಾಕುತ್ತಿರಲಿಲ್ಲ. ನನ್ನ ಹೆಂಡತಿಯ ಶೀಲಕ್ಕೆ ಹೊಂಚು ಹಾಕಿದೀಯಾ?
ಅಮ್ಮ, ಒಡೆ ಸಹೋದರ, ಒಡೆ ತಮ್ಮ, ನೀನು ಕೈಯಿಂದ ಒಡೆದರೆ ರಾಜೇಶ, ಈ ನಿನ್ನ ಬಂಗಾರದಂತ ಕೈಗಳಿಗೆ ನೋವಾಗುತ್ತದೆ ತಮ್ಮ. ನಿನಗೆ ನೋವಾಗಬಾರದು ರಾಜೇಶ, ನಿನಗೆ ನೋವಾಗಬಾರದು. ನಿನಗೆ ನೋವಾದರೆ ನನ್ನ ಮನಸ್ಸಿಗೆ ತಡೆದುಕೊಳ್ಳೋದಕ್ಕೆ ಆಗುವುದಿಲ್ಲ ತಮ್ಮ. ಯಾಕೆಂದರೆ ನಿನ್ನನ್ನು ನನ್ನ ಕಣ್ಣಿನ ರೆಪ್ಪೆಯಂತೆ ಜೋಪಾನ ಮಾಡಿದ್ದೇನೆ ರಾಜೇಶ. ನಿನ್ನ ಕಣ್ಣಲ್ಲಿ ನೀರು ಬಂದರೆ ನನ್ನ ಕಣ್ಣಲ್ಲಿ ರಕ್ತವೇ ಬರುತ್ತದೆ ತಮ್ಮ, ರಕ್ತವೇ ಬರುತ್ತದೆ ತಮ್ಮ. ಕೈಯಿಂದ ಹೊಡೆಯಬೇಡಪ್ಪ, ತೆಗೆದುಕೋ ಆ ಕೊಡಲಿಯ ಕಾವಲು. ನಿನ್ನ ಮನಸ್ಸಿಗೆ ತೃಪ್ತಿ ಬರುವ ತನಕ ಹೊಡೆದು ಬಿಡು ತಮ್ಮ.
ಆದರೆ ಮೋನಿಕಾ, ದೇವರ ಸಾಕ್ಷಿಯಾಗಿ ಸತ್ಯ ಹೇಳಮ್ಮ, ಏಕೆ ಈ ರೀತಿ ಮಾಡಿದೆ? ನಿನ್ನ ಸ್ವಇಚ್ಛೆಯಿಂದ ಮಾಡಿದೆಯೋ ಅಥವಾ?
ಅದನ್ನ ಬಾರಿ ಹೇಳ್ತೇನೆ ಬರ್ರಿ ನಿಮಗೆ. ಅಲ್ಲ, ನಿಮ್ಮ ಹೆಂಡತಿ ಸಾಯಬೇಕಾದ್ರೆ ನಾನಂತರೂ ಸತ್ತು ಹೋದೆ, ಇನ್ನು ಆ ಸ್ಥಾನದಲ್ಲಿ ನಿಮ್ಮ ತಮ್ಮನ ಹೆಂಡತಿಯನ್ನ ಬಳಸ್ಕೊ ಅಂತ ಹೇಳಿದ್ಲ? ಹೇಳ್ರಿ.
ಮೋನಿಕಾ, ಆ ರೀತಿ ಮಾತನಾಡಬೇಡಮ್ಮ. ನನ್ನ ಹೆಂಡತಿ ಪಾಪ ಮಾಡಿದವಳು ಅಲ್ಲ, ಪಾಪ ಮಾಡೆಂದು ಹೇಳಿದವಳು ಅಲ್ಲ. ಧರ್ಮ ದೇವತೆ ಅಂತಿದ್ದ ನನ್ನ ಹೆಂಡತಿಗೆ ಈ ರೀತಿ ಮಾತನಾಡಬೇಡಮ್ಮ, ಮಾತನಾಡಬೇಡ.
ಅಂದ್ರೆ ನಿನ್ನ ಹೆಂಡತಿ ಧರ್ಮದೇವತೆ, ನನ್ನ ಹೆಂಡತಿ ವ್ಯಭಿಚಾರಿ ಎನ್ನುವೇ ನಿನ್ನ ಮಾತಿನ ಅರ್ಥ. ನಿನ್ನ ತಪ್ಪನ್ನು ಮುಚ್ಚಿಕೊಳ್ಳಲು ಬಂಗಾರದಂತಿರುವ ನನ್ನ ಹೆಂಡತಿಗೆ ಕೆಟ್ಟ ಹೆಸರು ಇಡಬೇಡ. ಮೋನಿಕಾ, ಈ ಮನೆ ಬಿಟ್ಟು ಹೋಗೋಣ ನಡಿ. ಇಂಥ ಮಾನಗೆಟ್ಟವನ ಜೊತೆ ಇರುವುದು ಒಂದೇ, ಒಂದೇ ಸೆರಗಿನಲ್ಲಿ ಬೆಂಕಿ ಇಟ್ಟುಕೊಳ್ಳುವುದು ಒಂದೇ. ಬಾ ಹೋಗೋಣ.
ಯಪ್ಪ, ನನ್ನ ಗಂಡನಿಗೆ ಇಷ್ಟೊಂದು ಧೈರ್ಯ ಬಂದೈತಂತ ನನಗೆ ಗೊತ್ತೇ ಇರ್ಲಿಲ್ರಿ. ಈಗ ನೀವು ಹೇಳೋ ಮಾತು 100ಕ್ಕೆ 100 ಸತ್ಯ. ಈ ಮನೇಲಿ ನಾವೇನಾದ್ರೂ ಇದ್ರೆ ಏನು ಮಾಡದೆ ಹೇಸದವುದಿಲ್ಲ ಈ ದುಶ್ಯಾಸನ. ನಡ್ರಿ ಹೋಗೋಣ.
ಮೋನಿಕಾ, ರಾಜೇಶ, ನಿಂತ್ಕೊಳ್ಳಿ. ದಯವಿಟ್ಟು ಮನೆ ಬಿಟ್ಟು ಮಾತ್ರ ಹೋಗಬೇಡಿ ತಮ್ಮ, ಮನೆ ಬಿಟ್ಟು ಮಾತ್ರ ಹೋಗಬೇಡಿ. ನೀವೇನಾದರೂ ಮನೆ ಬಿಟ್ಟು ಹೋದರೆ ತಮ್ಮನ ಹೆಂಡತಿಯ ಮೇಲೆ ಪಾಪದ ಕಣ್ಣು ಹಾಕಿ ಮನೆಯಿಂದ ಹೊರ ನೂಕಿದ ದುಷ್ಟ ಎಂದು ಜನ ನನ್ನನ್ನು ಆಡಿಕೊಳ್ಳುತ್ತಾರೆ ತಮ್ಮ, ಆಡಿಕೊಳ್ಳುತ್ತಾರೆ. ನಿಮ್ಮ ಕಾಲಿಗೆ ಬಿದ್ದು ಬೇಡುತ್ತೇನೆ ರಾಜೇಶ, ನೀವು ಮಾತ್ರ ಮನೆ ಬಿಟ್ಟು ಹೋಗಬೇಡಿ.
ಏಯ್, ಮೂಟದಿರು ನಿನ್ನ ಹೊಲಸು ಕೈಯಿಂದ ನನ್ನ ಕಾಲುಗಳನ್ನು. ಮೋಹದ ಮದವೇರಿದ ಮೂರ್ಖನ ಜೊತೆ ಬಳೆ ಬೆಲೆ ಬಾಳುವುದು ಒಂದೇ, ನಿನ್ನ ಇದಕ್ಕೆ ನನ್ನ ಹೆಂಡತಿ ಬಲಿಯಾಗಲು ನಾನು ಬಿಡುವುದಿಲ್ಲ. ನಿನ್ನ ಕಾಮಕ್ಕೆ ನನ್ನ ಹೆಂಡತಿ ಆಗಲು ನಾನು ಎಂದಿಗೂ ಬಿಡುವುದಿಲ್ಲ. ನಿನ್ನಿಂದ ನೀನೇ ಇಲ್ಲಿಂದ ಹೋಗ್ತೀಯೋ, ನಾನೇ ಚಂಡಿಗೆ ಕೈ ಹಾಕಿ ತಪ್ಪಲು.
ತಮ್ಮ, ನೀನೇಕೆ ಆ ತೊಂದರೆ ತೆಗೆದುಕೊಳ್ಳುವೆಯಪ್ಪ? ನಾನೇ ಹೋಗುವೆ. ನೀವಿನ್ನು ಆಗ ಹೋಗುವವರು ತಮ್ಮ, ನೀವೇ ಮನೆಯಲ್ಲಿರಬೇಕು. ನನ್ನದೇನಿದೆ ರಾಜೇಶ? ನನ್ನ ಹೆಂಡತಿ ಸಾವಿತ್ರಿ ಸತ್ತಾಗಲೇ ನನ್ನ ಸುಖ ಶಾಂತಿ ನೆಮ್ಮದಿಯೆಲ್ಲ ಸತ್ತು ಹೋಗಿದೆ. ನನ್ನಂಥ ಪಾಪಿ ಇದ್ದರೆಷ್ಟು ಸತ್ತರೆಷ್ಟು, ಮನೆಗೋ ಮಸಣಕೋ ಎಂಬಂತೆ ನಾನು ಎಲ್ಲಿದ್ದರೇನು ಹೇಗಿದ್ದರೇನು. ತಮ್ಮ, ನೀವು ಮಾತ್ರ ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಹೋಗಬೇಡಿಪ್ಪ. ಯಾಕೆಂದರೆ ನೀವಿಬ್ಬರು ಗಂಡ ಹೆಂಡತಿಯರು ಚೆನ್ನಾಗಿರಲು ನಾನು ಅಡ್ಡಿ ಬರುವೆನೋ ಎಂಬ ಕಲ್ಪನೆಯಿಂದ ನಿನ್ನ ಹೆಂಡತಿ ಈ ರೀತಿ ಮಾಡಿದಳೋ ಏನು. ರಾಜೇಶ, ನಾನು ಹೋಗುವೆ ತಮ್ಮ, ಹೋಗುವೆ, ಬಹುದೂರ ಹೋಗುವೆ.
ನಿನ್ನ ಮಾತಿಗೆ ಬಲಿಯಾಗಲು ನಮ್ಮ ಮನಸ್ಸು ಕರುವುದಿಲ್ಲ. ಹೋಗಲಿಂದ ನಿಂತ್ಕೋಡ.
ಹೋಗುತ್ತೇನೆ ತಮ್ಮ, ಹೋಗುತ್ತೇನೆ. ಹೋಗುವ ಮುನ್ನ ಒಂದು ಬಾರಿ ಬಿಗಿದಪ್ಪ ಬಾರದ ಈ ನಿನ್ನ ಪಾಪಿ ಅಣ್ಣನಲ್ಲೂ ರಾಜೇಶ.
ವಿಧಿ ಬರೆದ ಬಾಳ ಕವಿತೆ ಪರಿಶೋಕ ಹಾಡುತ್ತಿದೆ. ವಿಧಿ ಬರೆದ ಬಾಳ ಕವಿತೆ
ಏ ಮಹಾದೇವ,
ಗುರಿ ಕಾಣದ ಮನಕ್ಕೆ
ಏ ನೀ ಹೋಗೋ ಇಲ್ಲಿಂದ, ನಿನ್ನ ಮುಖ ನೋಡಲು ಆಸೆ ಆಗುತ್ತದೆ, ಹೋಗ.
ತಮ್ಮ,
ಹೇ ಮೋನಿಕಾ, ಆಚೆ ಹಾಕವನ.
ಗಂಡ ನೀವ ಹಾಕ್ಬೇಕಿಲ್ಲ, ಹಾಕ್ರಿ.
ನಮ್ಮಂತ ಅಮಾಯಕರ ಜೀವನದಲ್ಲಿ
ಅವನ ಮುಖ ನೋಡೋದು ನನಗೆ ಅಸಹ್ಯವಾಗುತ್ತದೆ. ಮೊದಲು ಅವನ ಆಚೆ ಹಾಕು.
ಯಾವ ರೀತಿ ಆಟವಾಡುತ್ತಿದೆಯಲ್ಲ ವಿಧಿ ಎಂಬ ರಾಕ್ಷಸ.
ಎಷ್ಟ್ ಸಲ ಹೇಳ್ಬೇಕ್ರಿ, ಒಡ ಹುಟ್ಟಿದ ತಮ್ಮನೇ ನಿಮ್ಮ ಮುಖ ನೋಡ್ಲಿಕ್ಕೆ ಹೇಸಿಗೆ ಆಗುತ್ತೆ ಅನ್ಬೇಕಾದ್ರೆ ಮತ್ತೆ ನಿಂತಿದ್ರಲ್ಲ ನಡ್ರಿ. 5:30 ಆಗಂತ ಹೋಗಂದ್ರೆ ಹೋಗುವಲ್ದು ಪಾಪಿ. ಛೀ, ಅಂತೂ ಇಂತೂ ಧರ್ಮವಂತ ಅನ್ಸ್ಕೊಂಡ್ರೋ ಪೀಡಿನ ಮನೆಯಿಂದ ಹೊರಗೆ ಹಾಕಿದ್ದಾಯ್ತು. ಇನ್ನು ಹೆಂಡತಿಯ ಸೀರೆ ಹಿಡ್ಕೊಂಡು ಹೊಂಟರು ಈ ಗುಲಾಮನ ಗಂಡನನ್ನ ಹೇಗಾದ್ರೂ ಮರಳು ಮಾಡಿ ಇಲ್ಲಿಂದ ಕರ್ಕೊಂಡು ಹೋಯ್ತು. ರೀ ಏನ್ರೀ
ಹೇಳು ಮೋನಿಕಾ.
ನೋಡಿ, ನೀವು ತುಂಬಾ ಹಸ್ಕೊಂಡಿರ್ತೀರಿ ಅಂತ ಪಾಯಸ ಮಾಡಿದ್ದೇನ್ರಿ. ಬನ್ನಿ ಒಟ್ಟಿಗೆ ಹೋಗಿ ಇಬ್ಬರು ಸೇರಿ ಒಟ್ಟಿಗೆ ಊಟ ಮಾಡೋಣ.
ಮೋನಿಕಾ, ನನಗೆ ಏಕೋ ಹಸಿವಾಗ್ತಾ ಇಲ್ಲ. ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಡು. ನೀನು ಹೋಗಿ ಊಟ ಮಾಡು. ನನ್ನ ಮನಸ್ಸು ಏಕೋ ಸರಿ ಇಲ್ಲ.
ಅಯ್ಯೋ ದೇವ್ರೇ, ನಿಮ್ಮನ್ನು ಬಿಟ್ಟು ನಾನು ಎಲ್ಲಾದ್ರೂ ಊಟ ಮಾಡ್ತೀನೇನ್ರಿ? ನೀವಿಲ್ಲ ಅಂದ್ರೆ ಒಂದು ಗುಟುಗು ನೀರು ಸಹಿತ ಕುಡಿಯೋದಿಲ್ಲ ನಾನು. ಅದಕ್ಕೋಸ್ಕರ ಇಬ್ಬರು ಸೇರಿ ಒಟ್ಟಿಗೆ ಮಾಡೋಣ. ಅಂದ ಹಾಗೆ ಪ್ರೀತಿ ಎಂಬುದನ್ನ ಮೊದಲು ಊಟ ಮಾಡಿಸ್ತೀನಿ, ಆ ನಂತರ ನಾನೇ ನನ್ನ ಕೈ ತುತ್ತು ಮಾಡಿ ಊಟ ಮಾಡ್ತೀನಿ. ಆಯ್ತು?
ಏನೋಪ್ಪ, ನನಗೆ ಯಾಕೋ ಹಸಿವಿಲ್ಲ. ನೀನೇ ಊಟ ಮಾಡಿದ್ರೆ ಚೆನ್ನಾಗಿರ್ತಿತ್ತು.
ಏನ್ ನಾನು ನಿಮಗೆ ತಿನ್ನಿಸ್ತೇನೆ ಅಂತ ಹೇಳಲಿಲ್ಲ,
ಹಾ
ಊಟ ಬಡಿಸ್ತೀನಿ ಅಂತ ಹೇಳಿದ್ದು. ಸರಿ ಸರಿ, ಇದೇ ಸಂತೋಷಕ್ಕಾಗಿ ಒಂದು ಹಾಡು ಹೇಳೋಣ.
ಹಾ.
ಈಗ ಬ್ಯಾಡ, ಬರೀ ಟೈಮ್ ಆಯ್ತು.
ಲಾ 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 ಲಾ.
ಲಾ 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 ಲಾ.
ಪ್ರಿಯೆ ಪ್ರಿಯೇ ಕ್ಷೇಮವೇ ನಲುಮೆಯ ಒಳತಿಯೇ, ಪ್ರಿಯೆ ಪ್ರಿಯೇ ಕ್ಷೇಮವೇ ನಲುಮೆಯ ಗೆಳತಿಯೇ, ಜನು ಜನುಮ ನಿನಗಾಗಿ ನಾ ಕಾಯುವೆ, ಉಸಿರಲ್ಲಿ ಉಸಿರಾಗಿ ನಾನಿರುವೆ.
ಕ್ಷಣ ಕ್ಷಣ ನೆನಪಲಿ, ದಿನ ದಿನ ಮನಸ್ಸಲ್ಲಿ, ಕ್ಷಣ ಕ್ಷಣ ನೆನಪಲಿ, ದಿನ ದಿನ ಮನದಲ್ಲಿ, ನೀ ಬಂದು ನೀ ಸೇರು ಈ ತೋಳಲಿ, ದಿನ ಬಂದು ನೀ ಸೇರು ಈ
ನಲುಮೆಯ ಗೆಳತಿಯೇ. ಒಲವಿನ ಕಾಣಿಕೆ ಕಣ್ಣಿನ ಪ್ರೀತಿಯ ಮಾಲೆ ಕೊರಳಿಗೆ ಮಾಲೆ ನೀ ನನ್ನ ಸಾಮೆ, ಪ್ರಿಯ ರಾಗಕ್ಕೆ ಸ್ವರವಾಗಿ ನೀ ಬಾರೆ, ಪ್ರೀತಿಯ ರಾಗಕ್ಕೆ ಸ್ವರವಾಗಿ ನೀ ಬಾರೆ, ನೀ ನನ್ನ ಸಾಮೆ.
ನಿಮ್ಮಯ ಪಾನದ ದೇವರು ನೀವಾಗಿ, ನನ್ನಯ ಬಾಳಿನ ಜ್ಯೋತಿಯು ನೀವ, ಜೊತೆಯಾಗುವೆ ಜೊತೆಯಾಗುವೆ ಮರು ಜನ್ಮಗೂ. ಕ್ಷಣ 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 ನೆನಪಲಿ, ದಿನ ದಿನ ಮನಸ್ಸಲ್ಲಿ, ನೀ ಬಂದು ನೀ ಸೇರು ಈ ತೋಳಲಿ, ನೀ ಬಂದು ನೀ ಸೇರು ಈ ತೋಳಲಿ.
ಪ್ರಿಯೇ ಕ್ಷೇಮವೇ ನಲುಮೆಯ ಗೆಳತಿಯೇ.
ಲಾ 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 ಲಾ.
ಲಾ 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 ಲಾ.
ಲಾ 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 ಲಾ. ಮುಗೀತಾ? ಸರಿ, ಈಗ ಹಾಡಿದಂತೂ ಆಯ್ತು. ಈಗ ಊಟ ಮಾಡ್ಬೇಕಲ್ವಾ? ಬನ್ನಿ ಊಟ ಮಾಡೋಣ.